ಗಂಡಸರಲ್ಲೂ ಕೂಡ ಕೆಲವು ಸಮಯದಲ್ಲಿ ಒಂದು ಕಂಡೀಷನ್ ಆಗ್ತದೆ, ಅದನ್ನ gynecomastia ಅಂತೀವಿ. ನಮ್ಮ ಎದೆ ಭಾಗ ದೊಡ್ಡದಾಗ್ತದೆ. ಬ್ರೆಸ್ಟ್ ಕ್ಯಾನ್ಸರ್ ಅಂತ ಏನ್ ನಾವು ಮಾತಾಡೋದು ಅದು ಬರೀ ಹೆಂಗಸರಲ್ಲ, ಗಂಡಸರಲ್ಲೂ ಕೂಡ ಆಗ್ಬೋದು. ಆಪರೇಷನ್ ಮಾಡಿ ಅದನ್ನ ತೆಗಿಬಹುದು ಅಥವಾ ಲೈಪೋಸಕ್ಷನ್ ಅಂತ ಮಾಡ್ತೀವಿ.
ಪುರುಷರು ಕೂಡ ಸಾಕಷ್ಟು ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಸೊ ಅವ್ರಿಗೆ ಅದು ಕೂಡ ಕೆಲವೊಂದು ಅವ್ರಿಗೆ ಹೇಳ್ಕೊಳಕ್ ಆಗದೆ ಇರುವಂತಹ ಸಮಸ್ಯೆಗಳಿರತ್ತೆ. ಸೊ ಏನಿರುತ್ತೆ ನಾರ್ಮಲ್ ಆಗಿ?
ಈಗ ಬ್ರೆಸ್ಟ್ ಬಗ್ಗೆ ಮಾತಾಡಿದ್ರಿಂದ ಗಂಡಸರಲ್ಲೂ ಕೂಡ ಕೆಲವು ಸಮಯದಲ್ಲಿ ಒಂದು ಕಂಡೀಷನ್ ಆಗ್ತದೆ, ಅದನ್ನ gynecomastia ಅಂತೀವಿ. ಗಂಡಸರಲ್ಲಿ ಕೆಲವರಿಗೆ ಎದೆ ಭಾಗ ಹೆಂಗ್ ಹೆಣ್ಣು ಹೆಂಗಸರ ಎದೆ ಥರನೇ ಅವ್ರಿಗೆ ದಪ್ಪ ಆಗುತ್ತೆ, ಅದನ್ನು ನಾವು gynecomastia ಅಂತ. It is a hormonal problem, ಕೆಲವ್ರಿಗೆ ಅದು ಆಗುತ್ತೆ. ಅದರಿಂದ ಏನಾಗ್ಬೋದು, ಈಗ ನೀವು ಬ್ರೆಸ್ಟ್ ಕ್ಯಾನ್ಸರ್ ಅಂತ ಏನು ನಾವು ಮಾತಾಡಿದ್ವೋ ಅದು ಬರೀ ಹೆಂಗಸರಲ್ಲ, ಗಂಡಸರಲ್ಲೂ ಕೂಡ ಆಗ್ಬೋದು. ಯಾವಾಗ ಅವರಲ್ಲಿ gynecomastia ಆಗಿ ದಪ್ಪ ಆಗಿ, ಯಾಕೆಂದರೆ ನಮಗೆ ಹೆಂಗಸರಿಗೆ ಇದ್ದ ಗಂಡಸರಿಗೂ ಕೂಡ ನಿಪ್ಪಲ್ ಆ್ಯಂಡ್ ಏರಿಯೋಲಾ ಅಂತ ಏನು ಹೇಳ್ತೀವೋ ಅದು ಗಂಡಸರಲ್ಲೂ ಕೂಡ ಇರುತ್ತೆ. ಅಂದರೆ ಮೊಲೆಯ ತೊಟ್ಟು ಅದು ಗಂಡಸರಲ್ಲೂ ಕೂಡ ಇರುತ್ತೆ. ಆದರೆ ಅದು ರೂಡಿಮೆಂಟರಿ, ಅಂದರೆ ಅಲ್ಲಿ ಹಾಲು ಉತ್ಪತ್ತಿ ಆಗುವಂಥ ಗ್ರಂಥಗಳು ಇರೋದಿಲ್ಲ, ಅದು ಕರಗಿ ಸಣ್ಣ ಆಗಿ ಹೊರಟೋಗಿರ್ತದೆ. ಯಾಕೆಂದರೆ ಅದು ನಮಗೆ ಬೇಕಿಲ್ಲ. ಆದರೆ ಕೆಲವರಿಗೆ ಅದು ದೊಡ್ಡದಾಗುತ್ತೆ, ಅದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಹೆಣ್ಣು ಮಕ್ಕಳಲ್ಲಿ ಬರಬೇಕಾಗಿರುವಂಥ ಹಾರ್ಮೋನ್ಸು ಗಂಡಸರಲ್ಲಿ ಬಂದಾಗ ಅವಾಗ ಏನಾಗುತ್ತೆ, ಈ ಗ್ರಂ ಈ ನಮ್ಮ ಎದೆ ಭಾಗ ದೊಡ್ಡದಾಗ್ತದೆ. ಅದನ್ನೇ ನಾವು ಗಂಡಸರಲ್ಲಿ ದೊಡ್ಡದಾದಾಗ ಅದನ್ನು gynecomastia ಅಂತೀವಿ. ಸೊ ಆದಾಗ ಅದರ ಅದು ಒಂದು ತೊಂದರೆ. ಅದು ಎಷ್ಟೋ ಸುಮಾರು ಸಮಯದಲ್ಲಿ ಗಂಡಸರು ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ, ಹೇಳ್ಕೊಳ್ಳೋದಿಲ್ಲ. ಆದರೆ ಅದು ಒಂದು ಮೇಜರ್ ಪ್ರಾಬ್ಲಮ್. ಯಾಕೆಂದರೆ ಹೋಗ್ತಾ ಹೋಗ್ತಾ ಏನೂ ಆಗೋದಿಲ್ಲ ಅಂತ ಕೆಲವ್ರು ಏನು ಅನ್ಕೋತಾರೆ, ಕೆಲವ್ರು ದಪ್ಪ ಇರ್ತಾರೆ, ಸಾಮಾನ್ಯವಾಗಿ ಅವರ ದೇಹದ ರಚನೆ ದಪ್ಪ ಇರ್ತಾರೆ, ತುಂಬ ತೂಕ ಇರ್ತಾರೆ. ಅವ್ರೇನು ಅನ್ಕೋತಾರೆ, ಏ ನನ್ನ ಬ ಹೊಟ್ಟೆ ದಪ್ಪ ಇದೆ, ಮೈಕೈ ದಪ್ಪ ಇದೆ, ಅದೇ ರೀತಿ ಅದು ಕೂಡ ದಪ್ಪ ಇದೆ ಅಂತ ಸುಮ್ಮನೆ ಆಗ್ಬಿಡ್ತಾರೆ. ಆದರೆ ಅದು ತಪ್ಪು. ಯಾಕೆಂದರೆ ಅದು ನಮಗೆ ಸರ್ಜನ್ಸಿಗೆ ಮಾತ್ರ ಗೊತ್ತಾಗ್ತದೆ, ಅವಾಗ ಬಂದು ತೋರಿಸ್ಕೋಬೇಕು. ಹಂಗಂತ ಬರೀ ದಪ್ಪ ಇರೋರ್ಗೆ ಮಾತ್ರ ಅದಾಗ್ತದೆ ಅಂತಲ್ಲ, ಸಣ್ಣ ಇರೋರ್ಗೂ ಅಕಸ್ಮಾತ್ ಎದೆ ಭಾಗ ಗಂಡಸರಲ್ಲಿ ದೊಡ್ಡದಿತ್ತು ಅಂತಂದರೆ, ದಪ್ಪ ಇತ್ತು ಅಂತಂದರೆ ಅದು gynecomastia ಆಗಿರೋಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಬಹಳ ಒಳ್ಳೆ ಟ್ರೀಟ್ಮೆಂಟ್ಗಳಿದಾವೆ. ಇವಾಗ ಆಪರೇಷನ್ ಮಾಡಿ ಅದನ್ನು ತೆಗಿಬೋದು, ಅಥವಾ ಲೈಪೋಸಕ್ಷನ್ ಅಂತ ಮಾಡ್ತೀವಿ. ಪ್ಲಾಸ್ಟಿಕ್ ಸರ್ಜರಿಲಿ ಅದರಲ್ಲಿ ಒಂದು ಸಣ್ಣ ತೂತು ಮಾಡಿ ಅದರೊಳಗಡೆ ನಾವು ಸಕ್ಷನ್ ಹಾಕಿ ಅದನ್ನು ನಾವು ಎಳ್ಕೊಂಡ್ಬಿಡ್ತೀವಿ. ಸೊ ಅದು ತೆಗೆದುಬಿಟ್ರೆ ಬಹಳ ಒಳ್ಳೆಯದು, ಅದು ಹಂಗೆ ಬಿಟ್ಟರೆ ಬಹಳ ತೊಂದರೆ ಆಗ್ತದೆ. ಇದು ಒಂದು ಸೋಷಿಯಲ್ ಸ್ಟಿಗ್ಮಾ, ಅಂದರೆ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಅಥವಾ ಭಯದಿಂದ ಎಷ್ಟೋ ಜನ ಹೇಳ್ಕೊಳ್ಳೋದಿರ ಇದನ್ನು ಈ ಸಮಸ್ಯೆಯಿಂದ ಬಳಲಿ ಅದು ಯಾವಾಗ ದೊಡ್ಡದಾಗ್ತದೋ ಅವಾಗ ಬರ್ತಾರೆ. ದಯವಿಟ್ಟು ಅದು ದೊಡ್ಡದಾಗಿ ಮಿತಿ ಮೀರಿ ಕಾಂಪ್ಲಿಕೇಶನ್ ಆಗಿ ಆವಾಗ ಬರೋದಕ್ಕಿಂತ ಮುಂಚೆನೇ ಅದು ನಿಮಗೆ ಗೊತ್ತಾದಾಗೇ ಬಂದು ಅದ್ರ ಬಗ್ಗೆ ಕಾಳಜಿ ವಹಿಸಿ ಅದ್ರ ಬಗ್ಗೆ ಟ್ರೀಟ್ಮೆಂಟ್ ತೊಗೊಂಡು ಮಾಹಿತಿ ಪಡ್ಕೊಳ್ಳೋದು ಒಳ್ಳೆಯದು.